ಫೈನಲಿ 18 ವರ್ಷಗಳ ನಂತರ ನಮ್ಮ RCB first IPL trophy ಆದ್ರೆ ವಿನ್ ಆಗುತ್ತೆ. ಈ ಟ್ರೋಫಿ ವಿನ್ ಆಗಿದ್ದ ಖುಷಿ 18 ಅವರ್ಸೂ ಇಲ್ಲ. ಇದಕ್ಕೂ ಹೊಣೆ ಯಾರನ್ನ ಮಾಡೋಣ? ಗೌರ್ಮೆಂಟ್ ಬ್ಲೇಮ್ ಮಾಡೋಣ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಬ್ಲೇಮ್ ಮಾಡೋಣ ಅಥವಾ 18 ಇಯರ್ಸ್ ಆದ್ಮೇಲೆ ಕಪ್ ಗೆದ್ದಿದ್ದಕ್ಕೆ RCB team blame ಮಾಡೋಣ? ನನ್ನ ಪ್ರಕಾರ ನಾವುಗಳು ಅಭಿಮಾನಿಗಳು, ಅಭಿಮಾನ ಓಕೆ, ಹುಚ್ಚಭಿಮಾನನೂ ಓಕೆ, ಈ ಅಂಧಭಿಮಾನ ಇದ್ದಾಗಲೇ ಈ ತರ ಜೀವಗಳು ಹೊರಟೋಗ್ತವೆ. ಫಸ್ಟ್ ಆಫ್ ಆಲ್ ನಿಂಗೆ ನೀನು ಅಭಿಮಾನಿಯಾಗಿರು ಗುರು, ನೀನಾದ್ಮೇಲೆ ಎಲ್ಲರೂ ಬರ್ತಾರೆ. ನೀನ್ ಚೆನ್ನಾಗಿದ್ರೆ RCB team, Indian team, players ಎಲ್ಲರೂ ಇರ್ತಾರೆ. ನೀನೇ ಸಾಯೋ ರೇಂಜ್ಗೆ ಹೋದಾಗ ಏನಕ್ಕೆ ಬೇಕಿದೆಲ್ಲ? ನ್ಯೂಸಲ್ಲಿ ನೋಡ್ತಿದ್ದೆ 11 ಮೆಂಬರ್ಸ್ ಎಕ್ಸ್ಪೈರ್ ಆಗಿದ್ದಾರೆ ಜಸ್ಟ್ ಸೆಲೆಬ್ರೇಷನ್ಗೆ ಹೋಗಿ. ಒಂದು 5 ಮಿನಿಟ್ಸ್ ಬ್ಯಾಕ್ ಇರೋರು ಅದಾದ್ಮೇಲೆ ಇರಲ್ಲ ಅಂದ್ರೆ ಏನು? ಅವ್ರ ಫ್ಯಾಮಿಲಿ ಅವರು ಅವ್ರ ಮೇಲೆ ಎಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ, ಅವ್ರ ಮೇಲೆ ಎಷ್ಟು ಕನ್ಸುಗಳಿರ್ತವೆ. ಒಂದು 5 ನಿಮಿಷದ ಸೆಲೆಬ್ರೇಷನ್ಗೆ ಬೇಕಾ ಇವೆಲ್ಲ? ಎಷ್ಟೋ ಜನ ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆಗೋಕ್ಕೆ, ಪೋಸ್ಟ್ ಮಾಡೋಕ್ಕೆ ಎಷ್ಟೋ ಜನ ಸಾಯ್ತಾ ಇದ್ದಾರೆ. ಅಲ್ಲಿ ಹೋಗಿ ಒಂದು ಸ್ನ್ಯಾಪ್ ಹಾಕಿದ್ರೆ ನಿಮ್ಗೆ ಬರೋದೇನು ಇಲ್ಲ, 1 ಮಿಲಿಯನ್ ಲೈಕ್ಸ್ ಬರುತ್ತಾ? ಅದು ನಿಮ್ಮ ಜೀವ ತಂದ್ಕೊಡಕ್ಕಾಗಲ್ವಾ? ನಿಮ್ಮ ಫ್ಯಾಮಿಲಿಯವರು ನಿಮ್ಮ ಮೇಲೆ ಇಟ್ಕೊಂಡಿರೋ ಡ್ರೀಮ್ಸ್ ಈ ಥರ ನೋಡು, RCB cup ಗೆದ್ದಾಗ ಈ ಥರ ಆಗೋಯ್ತು. ಎಷ್ಟೋ ಟೀಮ್ಗಳು ಕಪ್ ಗೆದ್ದಿದೆ, ಯಾವತ್ತೂ ಈ ಥರ ಇನ್ಸಿಡೆಂಟ್ ಆಗಿಲ್ಲ. ಇದು ಕೆಲವ್ರಿಗೆ ಕಂಟೆಂಟ್, ಕೆಲವ್ರಿಗೆ ನ್ಯೂಸ್, ಕೆಲವ್ರಿಗೆ ಪಾಲಿಟಿಕ್ಸ್. ಬಟ್ ನಿಮ್ಮ ಫ್ಯಾಮಿಲಿ ಬಗ್ಗೆ ಒಂದ್ಸಲ ಯೋಚನೆ ಮಾಡಿ. ಲೈಫ್ ಲಾಂಗ್ ನೀವಿಲ್ಲ ಅನ್ನೋ ಕೊರಗಲ್ಲೇ ಜೀವನ ಮಾಡಬೇಕು. 18 ಇಯರ್ಸ್ ಕಪ್ ಗೆದ್ವಿ ಅಂತ ಖುಷಿ ಪಡಬೇಕು, ಇಲ್ಲ ನಾವು ಕಪ್ ಗೆದ್ದಾಗಲೇ ಈ ಥರ ಆಯಿತು ಅಂತ? ನಿಮ್ಮ ಒಪಿನಿಯನ್ ಕೆಳಗಡೆ ಕಮೆಂಟ್ ಮಾಡಿರಿ.